ಎಂಜಾಯ್ ಮಾಡಕ್.
ಎಲ್ಲಿ?
ಎಲ್ಲಿ?
ಹಾ, ಲೈಫ್ ಜಾಕೆಟ್ ಹಾಕೊಂಡಾಳ ಮಸ್ತ್. ಆಕ್ಚುಲಿ ಎಷ್ಟು ಗಂಟೆಗೆ ಐತಿ ಏನ, ಆಮೇಲೆ ಎಲ್ಲಿ ಕರ್ಕೊಂಡು ಹೋಗ್ತಾರ, ಸೊ ಅದನ್ನ ನೋಡೋಣ ಅಂತ.
ಡೋರ್ ಹಾಕಿಲ್ಲ
ಹ್ಮ್
ಗಾಡಿ ಹತ್ತಕೊಂಡು ಮತ್ತೆ ಮತ್ತೆ ಬಂದ್ಕೊಂಡು ಗಾಡಿ.
ಇಲ್ಲೇ ಆನೆ ಶಿಬಿರ ಐತಿ, ಸೊ ಹಂಗಾಗಿ ಇಲ್ಲೆಲ್ಲ ಎಲಿಫೆಂಟ್ ಅದಾವ. ಏ ಎಲಿಫೆಂಟ್ ಕಾಣ್ತ ನೋಡ್ರಿ ನಮಗಿಲ್ಲೇ ಇಲ್ಲ. Hi hello, welcome back to my YouTube channel. Hope all good all fine. ಎಲ್ಲರೂ ಆರಾಮದ್ರ ಅಂತ ಅನ್ಕೊಳತ್ತೀನಿ. ಸೊ ಇವತ್ತ ನಾವು ಮತ್ತೆ ಟ್ರಿಪ್ಪಿಗೆ ಹೊಂಟೇವಿ, ದಾಂಡೇಲಿ ಟ್ರಿಪ್ಪಿಗೆ ಹೊಂಟೇವಿ. ಲಾಸ್ಟ್ ಟೈಮು ನಾವು ದಾಂಡೇಲಿಗೆ ಹೋಗಿದ್ವಿ, ರಿವರ್ ಎಡ್ಜ್ ರೆಸಾರ್ಟ್ ಅನ್ನೋದ್ರೊಳಗೆ, ಅನ್ನೋ ರೆಸಾರ್ಟ್ ಒಳಗೆ. ಸೊ ಈ ಟೈಮ್ ಬೇರೆ ರೆಸಾರ್ಟ್ ಬುಕ್ ಮಾಡ್ಕೊಂಡೀವಿ. ಅದ್ ಯಾವ್ದು ಮತ್ತೆ ಯಾವ ತರ ಐತಿ ಏನ ಪ್ರತಿಯೊಂದನ್ನು ನಿಮ್ ಜೊತೆ ಶೇರ್ ಮಾಡ್ಕೋತೇನೆ ಅಂತ. ಅಲ್ಲಿ ಹೋಗ್ತಾ ಹೋಗ್ತಾ ಆಮೇಲೆ ನನ್ ಜೊತೆ ಯಾರ್ಯಾರು ಬರತ್ತಾರ, ಸೊ ಅವ್ರನ್ನೆಲ್ಲರನ್ನು ತೋರಿಸ್ತೀನಂತ. ಸೊ ಬರ್ರಿ, ಇವಾಗ ಆಲ್ರೆಡಿ ಲೇಟ್ ಆಗೈತಿ, ಲಗೇಜ್ ಎಲ್ಲ ಪ್ಯಾಕ್ ಆಗ್ಯಾವು. ಸೊ ಇವಾಗ ಪಟಾಪಟ್ ಅಂತ ಹೋಗ್ಬೇಕು. ಅವ್ರಲ್ಲಿ ಆರ್ಟ್ಸ್ ಕಾಲೇಜ್ ಹತ್ರ ಏನೋ ಬರ್ತಾರಂತ, ನನ್ ಪಿಕ್ ಮಾಡ್ಕೋತಾರ ಅಲ್ಲಿ. ಸೊ ಹೋಗುನ್ ನಡ್ರಿ ಇವಾಗ.
ಹಾಯ್ ಮಾಡು.
ಈಗ ಅದನ್ನೇನ್ ಮಾಡ್ಲಿ, ಕಳಸಿಗಿನ ಕಳಸ್
ಎಲ್ಲಿ ಹೊಂಟೇವ ನಾವು?
ಎಂಜಾಯ್ ಮಾಡಕ್.
ಎಲ್ಲಿ?
ಎಲ್ಲಿ? ಆ ದಾಂಡೇಲಿ.
ದಾಂಡೇಲಿಗೆ.
ದಾಂಡೇಲಿ.
ದಾಂಡೇಲಿ ಹೊಂಟೇವನ? ಹಾ.
ನಾವಿವಾಗ ಹೋಗೋ ಮುಂದ ಧಾರವಾಡ ಸೈಡ್ ಇಲ್ಲಿ ಟಿಫನ್ ಮಾಡಕ್ ಅಂತ ಹೇಳಿ ನಿಲ್ಸೀವಿ. ಇಲ್ಲ ಐತ್ ನೋಡ್ರಿ ಕಾರ್, ಅವರೆಲ್ಲ ಒಳಗಡೆ ಹೋಗ್ಯಾರ. ನಮ್ಮ ವೈಭವ್ನು ಅದಾನ ನೋಡ್ರಿ ಇವಾಗ ಬಂದ. ಸೊ ಹೋಗುನ್ ನಡ್ರಿ ಟಿಫನ್ ಮಾಡೋಣಂತ. ಇದು ಹೋಟೆಲ್ ಬಾಳ ಸ್ಪೆಷಲ್ ಐತಂತ, ಸೊ ಅಲ್ಲಿ ಕರ್ಕೊಂಡ್ ಬಂದಾರ. ಬಟ್ ಇಲ್ಲಿ ನಿಂತು ತಿನ್ನೋದಂತ, ಹಾಗಾಗಿ ನಿಂತು ತಿನ್ಕೋಬೇಕೀಗ. ಇಲ್ಲಿ ಇಡ್ಲಿ ಬಂದೈತ್ ನೋಡ್ರಿ, ಚಟ್ನಿ, ಸಾಂಬಾರ್. ನಮ್ಮ ಅಶ್ಮಿತಾ ಎಲ್ ಕುಂತಾಳ, ಆಂಟಿ ಇಲ್ಲದ. ಇವಾಗ ಅಶ್ಮಿತಾ ಇಡ್ಲಿ ತಗೊಂಡಾಳ. ಇಲ್ಲೇ ವೈಭವ್ ಪುರಿ ತಗೊಂಡಾನ, ಆಮೇಲೆ ವಿಶು ಪುರಿ ತಗೊಂಡಾನ. ಇವಾಗ ಜಸ್ಟ್ ರೆಸಾರ್ಟಿಗೆ ಎಂಟರ್ ಆಗತ್ತೀವಿ ನೋಡ್ರಿ. ಇಲ್ಲೆಲ್ಲ ಲಗೇಜ್ ಇಟ್ಕೊಂಡು ಹೊಂಟಾರ. ಟ್ರಾಲಿ ಅರ್ಧದ
ದೇಸಿ ಜುಗಾಡ.
ಆಗ ರೂಮ್ ಚೆಕ್ ಇನ್ ಆಗ ಹೊಂಟೇವ್ ನೋಡ್ರಿ. ಇಲ್ಲೇ ಮ್ಯಾಲ್ ಕೊಟ್ಬಿಟ್ಟಾರ ನಮಗ, ಕೆಳಗಡೆ ಇಲ್ಲ. ಸೊ ಒಂದ್ ರೂಮ್ ರೆಡಿ ಆಗೈತಂತ, ಇನ್ನೊಂದ್ ರೂಮ್ ರೆಡಿ ಆಗ್ಬೇಕು. ಸೊ ಒಂದ್ ರೂಮ್ ಒಳಗ ಈಗ ಹೋಗಿ ಕುಂದಿರ್ತೀವಿ, ಇನ್ನೊಂದ್ ರೂಮ್ ರೆಡಿ ಆಗ್ಲಿ. ಎಲ್ಲ ತೆಗ್ಯಾತಾರಂತ, ಲೇಟಾಗಿ ಚೆಕ್ಔಟ್ ಮಾಡಾತಾರಂತವ್ರ. ಹಂಗಾಗಿ ಇನ್ನು ಅದನ್ನೆಲ್ಲ ಕ್ಲೀನ್ ಮಾಡ್ಬೇಕಲ್ಲ. ಸೊ ಫುಲ್ ದಮ್ಮನ ಹತ್ತ ಬರೋ ಒಳಗೆ ಇದೆಲ್ಲ ಜಂಗಲ್ ನೋಡ್ರಿ, ಫುಲ್ ಜಂಗಲ್ ಒಳಗ ಬಂದ್ಬಿಟ್ಟಿವಿ ನಾವು. ಈ ರೆಸಾರ್ಟ್ ಫುಲ್ ಜಂಗಲ್ ಒಳಗ ಐತಿ. ಸ್ವಿಮ್ಮಿಂಗ್ ಪೂಲ್ ಐತಿ. ಸೊ ಈ ಸ್ವಿಮ್ಮಿಂಗ್ ಪೂಲ್ ಆದ ತಕ್ಷಣ ಇಲ್ಲೊಂದು ಸಣ್ಣ ಮಕ್ಕಳ ಸ್ವಿಮ್ಮಿಂಗ್ ಪೂಲ್ ಐತಿ, ಇದು ಸಣ್ಣ ಮಕ್ಕಳದು.
ಸೊ ಒಂದ್ ಸ್ವಲ್ಪ ಬಿಸಿಲು ಐತಿ, ನೋಡೋಣ. ಅಶ್ಮಿತಾ
ಕೇಳಿಲ್ಲ, ಅವ್ರು ಆಡ್ತಾರ.
ಎಲ್ ನೋಡ್ರಿ ನಮ್ಮ ಅಚ್ಚುತ ಯಾವ ತರ ಎಂಜಾಯ್ ಮಾಡಾಕತ್ತಾನ ಅಂದ್ರ ಈ ಡ್ಯೂ ಒಳಗಿಂದ ಎಲ್ಲ ನೀರ್ ತುಂಬ್ಕೊಳಕತ್ತಾನ ಡ್ಯೂ ಬಾಟ್ಲಿ ಒಳಗ. ಇವಾಗ ಏನ್ ಮಾಡ್ತಾನಂತ ನೋಡ್ತೀರಿ, ನಾವು ಆಲ್ರೆಡಿ ಒಂದ್ಸತಿ ನೋಡೀವಿ. ಹೆಂಗ್ ಸುರುಕೊಳಕತ್ತಾನ, ಹೆಂಗ್ ಸುರುಕೊಳಕತ್ತಾನ ನೋಡ್ರಿ. ನೋಲಿ. ನಾವೆಲ್ಲ ಹೊಂಟೀವಿ
ಜಾರುಗುಂಡಿಗೆ.
ಆಟ ಆಡಕು.
ಆಟ ಆಡ್ಬೇಕು, ಆಟ ಆಡಿಲ್ಲ.
ಹ್ಮ್
ಸ್ವಿಮ್ಮಿಂಗ್ ಪೂಲ್ ಆಟ ಆಡಿದೆ ಸ್ವಿಮ್ಮಿಂಗ್ ಪೂಲ್ ಆಟ ಆಡಿದೆ.
ಹ್ಮ್ ಜಾರಬಂಡಿ ಆಟ ಆಡಕ್ ಹೊಂಟೇವಿ. ಇವ್ರಿಗೆಲ್ಲ ಆಟ ಆಡಿಸ್ಕೊಂಬರಾಕ ಅಂತ ಹೇಳಿ ಹೊಂಟೇನಿ. ಇಷ್ಟೋತನ ಸ್ವಿಮ್ಮಿಂಗ್ ಪೂಲ್ ಒಳಗ್ ಮಸ್ತ್ ಆಟ ಆಡಿದ್ವಿ, ಫುಲ್ ಸುಸ್ತಾಗ್ಬಿಟ್ಟೈತಿ. ಹಾಯ್, ಇಲ್ಲ ನೋಡ್ರಿ ಇಲ್ಲಿ ಹಾಯ್ ಮಾಡ್ರಿ.
ಹಾಯ್ ಟಾಟಾ.
ಹಾಯ್. ಇಷ್ಟಿಲ್ಲೇ ವೈಭವ್ ಬರಾಕತ್ತಾನ ನೋಡ್ರಿ ಇವಾಗ. ಇಲ್ಲೊಂದ್ ಸ್ವಲ್ಪ ರಾಡ್ ಐತಿ, ಹಂಗಾಗಿ ಎಲ್ಲಾರು ಪಚಕ್ ಪಚಕ್ ಮಾಡತ್ತ ಚಿಕ್ಕ ಕಾಲ್. ಹಾ ಬಾ, ಕರೆಕ್ಟ್ ಆಡಿದ. ಇದ್ ಮಸ್ತ್ ಐತಿ, ತಡಿ ಒಂದ್ ನಿಮಿಷ ನಾ ಆಟ ಆಡಿಸ್ತೀನಿ. ಇದಂತ್ರು ಭಾರಿ ಐತ್ರಿ. ಇಲ್ಲ ನೋಡ್ರಿ, ಮಸ್ತ್ ಅನಿಸ್ತೈತಿ. ಆಕ್ಚುಲಿ ಈ ಗೇಮ್ ಬಾಳ ಇಷ್ಟ ಆಕೇತ್ ನಂಗು. ಆಟ ಆಡತಾರ. ಇಲ್ಲೇ ಇದು ಸೀಸಾ ಐತಿ, ಆಮೇಲೆ ಅಲ್ಲೊಂದ್ ಗೇಮ್, ಆಮೇಲೆ ಇಲ್ಲಿ ಜೋಕಾಲಿ, ಆಮೇಲೆ ಇಲ್ಲಿ ಜಾರಬಂಡಿ. ಸೊ ಇವಿಷ್ಟು ಗೇಮ್ಸ್ ಇದಾವು. ಆಮೇಲೆ ಇಲ್ಲಿ ಆರ್ಚರಿ ಐತಿ. ಹಾ,
ರೀ ನಮ್ ಸನಕ್ಕ ಬಿಲ್ಲು ಇದ್ದೆ ಕಲಿಯಾಕತ್ತಾಳ.
ಇವಾಗ ಎಲ್ಲ ಕಲರ್
ವಾ
ತಗೊಂಬ ಏ ತಗೊಂಬ ಇಲ್ಲಿ ವಿಶು. ಸಾಕ್ ಸಾಕ್ ಬಿಡು. ಇವಾಗ ಮಸ್ತ್ ಜೋಕಾಲಿ ಆಡಕತ್ತೀವಿ ನಾನು, ವಿಶೇಷ್, ಆಮೇಲೆ ವೈಭವನ ಇಲ್ಲೇ ಅದಾನ. ಸೊ ಊಟಕ್ಕೋಸ್ಕರ ಕಾಯತ್ತೀವಿ, ಹೊಟ್ಟಿ ಭಾಳ ಹಸ್ತೈತಿ. ಸ್ವಿಮ್ಮಿಂಗ್ ಪೂಲ್ ಒಳಗೆ ಬಿದ್ದೆ ಅದಾದ್ಮೇಲೆ ಆಬ್ವಿಯಸ್ಲಿ ಹೊಟ್ಟೆ ಹಸ್ತಾ ಹಸಿತೈತಿ. ಸೊ ವೇಟ್ ಮಾಡಕತ್ತೀವಿ, ಇನ್ನೊಂದು ಹತ್ತು ನಿಮಿಷ ಅಂತ ಹೇಳಿದ್ರು. ಸೊ ಹಾಗಾಗಿ ಅಲ್ಲಿ ತನ ಏನ್ ಮಾಡುದು ಅಂತ ಹೇಳಿ ಜೋಕಾಲಿ ಆಡ್ಕೋತ ಕುಂತೀವಿ. ಆಮೇಲೆ ಇಲ್ಲೇ ಅಚ್ಚುತಾರು ಫುಲ್ ಜಾರ ಬಂಡಿ ಎಲ್ಲ ಆಡ್ಕೋತ ಕುಂತಾರ. ಜಸ್ಟ್ ಊಟ ಮಾಡ್ಕೊಂಡ್ ಬಂದ್ವಿ ನೋಡ್ರಿ. ಊಟ ಅಂತೂ ಮಸ್ತ್ ಇತ್ತು, ಭಾಳ ವೆರೈಟೀಸ್ ಇದ್ವು, ಚೆನ್ನಾಗಿತ್ತು. ಪರೋಟ ಮತ್ತು ಗೋಬಿ ಪಲ್ಯ, ಆಮೇಲೆ ಬಟಾಣಿಕಾಳು ಪಲ್ಯ, ಎಗ್ ಕರಿ, ನಾನ್ ವೆಜ್ ಒಳಗೆ ಎಗ್ ಕೊಟ್ಟಿದ್ರು. ಇವಾಗ ನೈಟ್ ಏನೋ ಚಿಕನ್ ಕೊಡ್ತಾರಂತೆ.
Very tasty food.
ಗಾಡಿ ಗಾಡಿ.
ಸೊ ಅಚ್ಚುತ್ತಿಲ್ಲ ಹೊಂಟ ನೋಡ್ರಿ. ಸ್ವೀಟ್ ಒಳಗೆ ಜಾಮೂನ್ ಇತ್ತು. ಸೊ ಜಾಮೂನ್ ಅಂತೂ ಮಸ್ತ್ ಇರ್ತೈತಿ, ಆಬ್ವಿಯಸ್ಲಿ ಜಾಮೂನ್ ಚೆನ್ನಾಗಿದ್ದೇ ಇರ್ತೈತಿ. ಸೊ ಇವಾಗ ಒಂದು ಸ್ವಲ್ಪ ರೆಸ್ಟ್ ಮಾಡಿ ಅದಾದ್ಮೇಲೆ ವಾಟರ್ ಆ್ಯಕ್ಟಿವಿಟೀಸಿಗೆ ಇವತ್ತ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಐತಿ. ಸೊ ನಾಳೆಕಿನ್ನ ಇವತ್ತ ಹೋಗ್ಬಿಟ್ರೆ ಇವಾಗ ಏನು ಕೆಲಸ ಇಲ್ಲಲ್ಲ. ಸೊ ನಾವು ಬೆಳಗ್ಗೆನ ಸ್ವಿಮ್ಮಿಂಗ್ ಪೂಲ್ ಒಳಗೆ ಎಲ್ಲ ಆಟ ಆಡೀವಿ. ಇವಾಗ ಒಂದು ಸ್ವಲ್ಪ ರೆಸ್ಟ್ ಮಾಡೋಣ ಅಂತ ಊಟ ಆಗೈತಿ. ಆಕ್ಟಿವಿಟೀಸ್ ಆಡಕ್ ಅಂತ ಹೇಳಿ ಬಂದೀವಿ ನೋಡ್ರಿ. ಇಲ್ಲೇ ಫಸ್ಟ್ ಜಿಪ್ಲೈನ್ ಆಡಕಂತ ಹೋಗ್ತೀವಿ. ಇಲ್ಲಿ ಆಕ್ಚುಲಿ ಹೊಸಾದನ ಇದು ಸೈಕ್ಲಿಂಗ್ ಐತಿ. ಸೊ ಒಂದ್ಸತಿನೂ ಟ್ರೈ ಮಾಡಿಲ್ಲ. ಇಲ್ಲೇನ್ ಕ್ಯೂ ಇಲ್ಲ, ಲ್ಯಾಂಡ್ ಜಿಪ್ಲೈನಿಗೆ ಏನ್ ಕ್ಯೂ ಇಲ್ಲ. ಜಸ್ಟ್ ಇದಕ್ಕ ರಿವರ್ ಜಿಪ್ಲೈನ್ ಏನೈತ್ ನೋಡ, ಅದಕ್ಕಷ್ಟೇ ಕ್ಯೂ ಐತಿ. ನಡ್ರಿ ಹೋಗೋಣಂತ. ನಮ್ಮ ಅಚ್ಚುತ ಬಾಳ್ ಕಾಯಕತ್ತಾನ. ಅಲ್ಲೇ ಮ್ಯಾಲೆ ಬಿಡು. ಲೈಫ್ ಜಾಕೆಟ್ ಹಾಕೊಂಡಾಳ ಮಸ್ತ್.
ಫೋನ್ ಸುಳತ್ತಂತ
ಹಾಯ್.
ನಮಗೂ ನೆನಪು.
ಇವಾಗ ನಾವು ನೈಟ್ ಡಿನ್ನರಿಗೆ ಅಂತ ಹೇಳಿ ಬಂದೀವಿ. ಇಲ್ಲೆಲ್ಲ ಅದಾರ ಅವ್ರು, ಆಕ್ಚುಲಿ ಇನ್ನೂ ಬಂದಿಲ್ಲ ಆಂಟಿಯರೆಲ್ಲ, ಅದ್ರ ಸಂಬಂಧ ವೇಟ್ ಮಾಡತ್ತೀವಿ ನಾವು. ಎಷ್ಟೂರು ಬಂದೀವಿ. ಇಲ್ಲಿ ವಿಶೇಷ ಬಂದ ನೋಡಿ, ಫುಲ್ ಥಂಡಿ ಹತ್ಬಿಟ್ಟೈತೆ ಅವಂಗ, ಅದಕ್ಕಾಗಿ ಹಿಂಗೆ ಕಟ್ಕೊಂಡಾನ. ಆಮೇಲೆ ಅಶ್ಮಿತಾನು ಬಂದಳ್ರಿ. ಏನ್ ತಿಂತಿ ಅಶ್ಮಿತಾ ನೀನು?
ಚಿಕನ್.
ಏನು ಚಿಕನ್ ತಿಂತಿ?
ಚಿಕನ್
ಕಬಾಬ್
ಕಬಾಬ್ ಅಲ್ಲ ನಂಗೆ, ನಂಗೇನು ಬರಲ್ಲ.
ಇವನು ತಿಂತಾನ ಇವಾಗ. ಏನ್ ತಿಂತಿ ನೀನು?
ಕಬಾಬ್.
ಓ, ಇವನ್ ಕಬಾಬ್ ಫೇವ್ರೇಟ್, ಬಟ್ ಇಲ್ಲಿ ಕಬಾಬ್ ಕೊಡಂಗಿಲ್ಲ, ಚಿಕನ್ ಕರಿ ಅಷ್ಟೇ ಕೊಡ್ತಾರ. ಇಲ್ಲೇ ರೆಡಿಯಾಗಿ ಕುಂತಾರ. ನಮ್ ವಿಶೇಷ ಕುಂತಾನ, ವೈಭವ್ ಕುಂತಾನ, ಆಮೇಲೆ ವಿಶ್ ಯಾರು ಅಚ್ಯುತ ಕುಂತಾನ, ಅಶ್ಮಿತಾ ಕುಂತಾಳ. ಇಲ್ಲ ಅಷ್ಟ್ ಬರ್ಬಾರ್ದು ಯಪ್ಪೋ ಯವ್ವ, ಇಲ್ಲ ಅಷ್ಟ್ ಬರ್ಬಾರ್ದು.
ಜಗ್ ಬುಡಾಳದನ್ರಿ.
ಅಚ್ಚು ಇಲ್ಲೇ ಹಚ್ತಾರ ನೋಡೀಗ. ಅಚ್ಚು
ಹಚ್ಚೋಳಿಲ್ಲ.
ಇಲ್ಲಿ ಹಚ್ತಾರ ಈಗ ನೋಡ್ ಬಾ, ಇಲ್ಲಿ ಹಚ್ತಾರ ಈಗ. ಹಿಂದ್ಕತ ಸರಿ
ಹಚ್ಚೋಳಿಲ್ಲ.
ಹಚ್ರಿ ಅನ್ನೋರಿಗೆ.
ರೀ ಹಚ್ರಿ.
ಫೈರ್ ಕ್ಯಾಂಪ್ ಸ್ಟಾರ್ಟ್ ಆಗೋದೈತಿ. ಸೊ ಇಲ್ಲೇ ನೋಡ್ರಿ ಡೀಸೆಲ್ ತಗೊಂಬಂದಾರ. ಏ
ವೈಭವ್ ಈ ಕಡೆಯಿಂದ ಆ ಕಡೆ.
ಫೈರ್ ಕ್ಯಾಂಪ್ ಆನ್ ಆಗಕತ್ತೈತಿ ನೋಡ್ರಿ ಈಗ. ಯವ್ವ ಅಚ್ಚು ಅಚ್ಯುತ್ ಹಚ್ಚಿದ್ರ ಬಾ.
ಇವಾಗ ಜಸ್ಟ್ ಫೈರ್ ಕ್ಯಾಂಪ್ ಮುಗಿಸ್ಕೊಂಡ್ ಬಂದೀವಿ ನೋಡ್ರಿ. ಫೈರ್ ಕ್ಯಾಂಪ್ ಒಳಗ ಜಾಸ್ತಿ ಏನ ಅಂದ್ರ ಕಟ್ಟಿಗೆ ಎಲ್ಲ ಹಸಿ ಇದ್ವಲ್ಲ,
ನಮ್ ನಶೀಬಾನ ಕೆಟ್ಟ ಐತ್ರಿ ಇವತ್ತ.
ಹಾಗಾಗಿ ಡೀಸೆಲ್ ಹಾಕಿದ್ರಷ್ಟ ಹತ್ತ ಆತೈತಿ, ಇಲ್ಲ ಅಂದ್ರ ಹತ್ತಕತ್ತಿರ್ಲಿಲ್ಲ. ಆಮೇಲೆ ಇಲ್ಲಿ ಮ್ಯೂಸಿಕ್ನು ಇಲ್ಲ ಅಂದ್ರ ಅದೊಂದು ಸ್ಯಾಡ್ ಅಂತನೂ ಹೇಳ್ಬೋದು. So night time swimming pool ಯಾವ ತರ ಕಾಣಿಸ್ತೈತಿ ಅಂತ ನಿಮಗ್ ತೋರಿಸ್ತೀನಿ ತಡ್ರಿ. ಈ ತರ ಕಾಣಿಸ್ತೈತಿ ನೋಡ್ರಿ. ಆಕ್ಚುಲಿ ಇದು ಲೈಟ್ ಏನೈತಲ್ಲ, ಇದು ಸರಿ ಕಾಣಿಸಾತಿಲ್ಲ, ಯಾಕೋ ಏನೋ ಗೊತ್ತಾಗತ್ತಿಲ್ಲ ಕ್ಯಾಮ್ರಾ ಒಳಗ. ಬಟ್ ನೋಡಾಕಂತ್ರು ಭಾರಿ ಕಾಣಿಸ್ತೈತಿ ನಮಗ ರಿಯಲ್ ಆಗಿ ನೋಡ್ಸಾಕ ನೋಡಾಕ. ಸೊ ಇನ್ನ ಮತ್ತ ಇವತ್ತ ಇವತ್ತಿನ ದಿನ ಮುಗೀತಿಲ್ಲೇ. ನೆಕ್ಸ್ಟ್ ನಾಳೆ ಟ್ರೆಕ್ಕಿಂಗ್ ಇರ್ತೈತಿ. ಟ್ರೆಕ್ಕಿಂಗ್ ಆದ್ಮೇಲೆ ಮತ್ತ ಟಿಫನ್, ಅದಾದ್ಮೇಲೆ ಮುಗೀತ್, ಮನೆಗೆ ಹೋಗೋದು.
ಮಾರ್ನಿಂಗ್
ಸೊ ರೆಸಾರ್ಟ್ ಟೂರ್ ಒಂದ್ ಮಾಡ್ಬೇಕು, ಅದು ಸಾನಾ ಲಕ್ಸ್ ಅನ್ನೋ ಚಾನಲ್ ಒಳಗ ಬರ್ತೈತಿ. ಸೊ ಅದನ್ನ ಮಿಸ್ ಮಾಡ್ಲಿಲ್ಲಂಗ ನೋಡ್ರಿ. ಆ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ, ಈ ಚಾನಲ್ನು ಸಬ್ಸ್ಕ್ರೈಬ್ ಮಾಡ್ಕೊರಿ. ಈಗ ಟ್ರೆಕ್ಕಿಂಗ್ ಬಗ್ಗೆ ಸ್ವಲ್ಪ ಇನ್ಫಾರ್ಮೇಶನ್ ತಗೊಳ್ಳೋಣ ಅಂತ ಹೊಂಟೇನಿ, ಕೇಳ್ಬೇಕ ಅವ್ರನ್ನ. ಆಕ್ಚುಲಿ ಎಷ್ಟ್ ಗಂಟೆಗೆ ಐತಿ ಏನ, ಆಮೇಲೆ ಎಲ್ಲಿ ಕರ್ಕೊಂಡ್ ಹೋಗ್ತಾರ, ಸೊ ಅದನ್ನ ನೋಡೋಣ ಅಂತ ಅವ್ರನ್ನ ಕೇಳಿರ್ಲಿಲ್ಲ ನಾವು. ಸೊ ಇವಾಗ ಅದನ್ನ ಕೇಳ್ಕೊಂಬಂದ್ರಾಯ್ತ. ಹಂಗ ವಾಟರ್ ಬಾಟ್ಲು ಇದ್ದಿದ್ದಿಲ್ಲ, ಸೊ ವಾಟರ್ ಬಾಟ್ಲು ತಗೊಂಡು ಬಂದ್ರಾಯ್ತ ಅಂತ ಹೇಳಿ ಹೊಂಟೇವಿ. ಸೊ ಕೇಳೋಣ ಅಂತ ಏನ ಏನ ಎಲ್ಲಾನು ಪ್ರತಿಯೊಂದನ್ನು ಕೇಳೋಣ ಅಂತ.
ನೋಡ್ರಿ, ನೈಟ್ ವ್ಯೂ ಎಷ್ಟ್ ಚಂದ ಐತಿ ಹೇಳ್ರಿ ಇಲ್ಲಿದ.
ನೋಡ್ರಿ ನೈಟ್ ವ್ಯೂ. ಅದು ಆಕ್ಚುಲಿ ಏನೋ ಲೈಟಿಂಗ್ಸ್ ಭಾಳ ಕೈ ಕೊಡತ್ತಾವ, ಅಷ್ಟು ಕ್ಯಾಮ್ರಾ ಒಳಗ ಸರಿ ಬರತ್ತಿಲ್ಲ. ಇಲ್ಲಿ ನೋಡೋಣ,
ಆಫೀಸ್ ಕದ ಹಾಕಿರ್ಬೋದು
ಆಫೀಸ್ ಕದ ಹಾಕೈತನ್ ನೋಡ್ಬೇಕು.
ಅಂತ ಅನಿಸ್ತು.
ಒಳಗೆ ಹೋಗಿ ಇನ್ನೊಂದ್ಸತಿ ಚೆಕ್ ಮಾಡ್ಬೇಕು. ಲೈಟ್ ಎಲ್ಲ ಅದಾವ ಒಳಗ. ಇದ ನೋಡ್ರಿ ರಿಸೆಪ್ಷನ್ ಏರಿಯಾ. ನಾನು ನಾಳೆ ತೋರಿಸ್ತೀನಿ ನಮ್ಗೆ ಇನ್ ಡೀಟೇಲ್ ಆಗಿ. ಸೊ ಇವಾಗ ಜಸ್ಟ್ ಇಷ್ಟು ತೋರ್ಸಾತೇನೆ. ಇವಾಗ ಬೆಳಗ್ಗೆ ಆರೂವರೆ ಆಗೈತಿ. ಆ್ಯಕ್ಚುಲಿ ಇಲ್ಲೇ ಮಳೆ ಬರತೈತೆ, ಹಾಗಾಗಿ ಸ್ವಲ್ಪ ಲೇಟಾಗಿ ಎದ್ವಿ. ರೆಸಾರ್ಟ್ ಟೂರ್ ಮಾಡ್ಬೇಕು ಅನ್ಕೊಂಡೆ, ಬಟ್ ಆಗಲೇ ಇಲ್ಲ. ಸೊ ಇಲ್ಲೆಲ್ಲ ನೋಡ್ರಿ ಎಷ್ಟು ಮಸ್ತ್ ಅನ್ಸಾತೈತಿ. ನಂಗಂತೂ ಭಾಳ ಇಷ್ಟ ಆಯ್ತು. ಇಲ್ಲಿ ನೋಡ್ರಿ, ಇಲ್ಲೆಲ್ಲ ಗ್ರೀನ್ ಗ್ರೀನ್ ಆಗಿ ಮಸ್ತ್ ಐತಿ. ಆಮೇಲೆ ಇದು ಆಟ ಆಡೋದು ಆಸ್. ಸೊ ಇಲ್ಲಿ ಇಷ್ಟೊತ್ತನ ಸ್ವಿಮ್ಮಿಂಗ್ ಪೂಲ್ ಕ್ಲೀನ್ ಮಾಡಿದ್ರಿ, ಇವಾಗ ಇದನ್ನೆಲ್ಲ ಕ್ಲೀನ್ ಮಾಡ್ತಾರ. ಆಮೇಲೆ ಈ ಕಡೆ ಸೈಡ್ ಟೀ ರೆಡಿ ಆಗ್ತೈತಿ, ಆಮೇಲೆ ಬ್ರೇಕ್ಫಾಸ್ಟು ರೆಡಿ ಆಗ್ತೈತಿ. ಸೊ ಇಲ್ಲೆಲ್ಲ ಚೇರ್ ಅರೇಂಜ್ ಮಾಡ್ಯಾರ ಆಲ್ರೆಡಿ. ಇನ್ನು ಟೀ ಏನೂ ಇಟ್ಟಿಲ್ಲ. ಸೊ ಇವಾಗ ಪಟಾಪಟ್ ಅಂತ ರೆಡಿ ಆಗುನಂತ. ಇವಾಗ ಇಲ್ಲಿ ಒಂದು ವ್ಯೂ ಪಾಯಿಂಟ್ ಐತಿ, ಅದನ್ನ ನೋಡಾಕ ಅಂತ ಹೇಳಿ ಹೊಂಟೇವಿ. ಆಕ್ಚುಲಿ ನೇಚರ್ ವಾಕ್ ಅಂತಲ್ಲ, ಸೊ ಅಲ್ಲಿಂದ ಇಲ್ಲಿ ತನಕ ಕರ್ಕೊಂಡ್ ಬರ್ತಾರ ಅವ್ರು ನೇಚರ್ ವಾಕ್ ಅಂದ್ರ. ಇದ ನೋಡ್ರಿ ವ್ಯೂ ಪಾಯಿಂಟ್. ಸೊ ಇಲ್ಲೆಲ್ಲ ನಿಂತ್ಕೊಂಡ್ರ ಮಸ್ತ್ ಕಾಣಿಸ್ತೈತಿ. ಈ ರೆಸಾರ್ಟ್ನವ್ರಿಗೆ ಇಲ್ಲಿ ಕರ್ಕೊಂಡ್ ಬರ್ತಾರ. ವಾವ್, ಎಷ್ಟ್ ಮಸ್ತ್ ಕಾಣ್ಸಾತೈತ್ ನೋಡ್ರಿ. ಇದು ಕ್ಯಾಮ್ರಾದಾಗಿನ್ಕಿನ್ನ ರಿಯಲ್ ಆಗಿ ನೋಡ್ತೀವಲ್ಲ, ಇನ್ನೂ ಮಸ್ತ್ ಅನ್ಸಾತೈತ.
ಏ ಅಚ್ಚ, ನೀನ್ ಇಲ್ಲಿಂದ ತೂರೋಗಿನ ಅಲ್ಲೇ
ನಮ್ಮ ಅಶ್ಮಿತಾ ವ್ಯೂ ಪಾಯಿಂಟ್ ನೋಡಾತಾಳ್ ನೋಡ್ರಿ ಇಲ್ಲಿ. ಸೊ ಇಲ್ಲಿ ಮಸ್ತ್ ಆಟ ಆಡತ್ತಾರ. ವ್ಯೂ ಪಾಯಿಂಟ್ ನೋಡ್ರಿ ಇಲ್ಲಿ, ನೇಚರ್ ವ್ಯೂ ಪಾಯಿಂಟ್ ಮಸ್ತ್ ಐತಿ. ಇಲ್ಲಿ ಅಶ್ಮಿತಾ ನೋಡಾತ. ಅಶ್ಮಿತಾ ನೋಡಿಲ್ಲ. ಅಚ್ಚು ಅಚ್ಚು, ಇಲ್ಲ ನೋಡಿಲ್ಲ ಅಚ್ಚುತ. ಇವಾಗ ಫೋಟೋಸ್ ಎಲ್ಲ ತೆಗೆಸ್ಕೊಂಡಿದ್ದಾಯ್ತು. ನೆಕ್ಸ್ಟ್ ನಾವು ಇವಾಗ ಊರಿಗೆ ಹೊಂಟೀವಿ, ಬ್ಯಾಕ್ ಟು ಹುಬ್ಳಿ. ನಾವಲ್ಲಿ ಬ್ರೇಕ್ಫಾಸ್ಟ್ ಮಾಡಲಿಲ್ಲ, ಸೊ ಆನ್ the way ಮಾಡ್ಕೊಂಡು ಹೋದ್ರಾಯ್ತು ಅಂತ ಹೊಂಟೇವಿ ನೋಡ್ರಿ. ಏ ಎಲಿಫೆಂಟ್ ಕಾಣ್ತ ನೋಡ್ರಿ ನಮಗಿಲ್ಲಿ. ಇಲ್ಲೊಂದೈತಿ, ಆ ಸೈಡ್ ಒಂದೈತಿ, ಮಸ್ತ್ ಐತಿ. ಹಾ, ಇಲ್ಲೇ ಆನೆ ಶಿಬಿರ ಐತಿ. ಸೊ ಹಂಗಾಗಿ ಇಲ್ಲೆಲ್ಲ ಎಲಿಫೆಂಟ್ ಅದಾವ, ಎರಡ ಅದಾವ.
ಡೋರ್ ಹಾಕಿಲ್ಲ.
ಹ್ಮ್.
ಯಪ್ಪ, ಗಾಡಿ ಹತ್ತಕೊಂಡು ಮತ್ ಮತ್ ಬಂದ್ಕೊಂಡು ಗಾಡಿ ಒಯ್ಯಾಕ.
ಹ್ಮ್.
ಮತ್ತೊಂದು ಬಂತು ಅವನಿ.
ಎಲಿಫೆಂಟ್ ಆ ಕಡೆ ಒಂದೈತಿ, ಆ ಕಡೆ ಒಂದೈತಿ.
ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡತ್ತೀನಿ. ಹೋಪ್ಸೋ ನಿಮ್ಮೆಲ್ಲರಿಗೂ ಇದೊಂದು ವಿಡಿಯೋ ಖಂಡಿತ ಇಷ್ಟ ಆಗೈತಿ ಅಂತ ಅನ್ಕೊಂತೀನಿ. ಇಷ್ಟ ಆಗಿದ್ರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಮತ್ತು ಮತ್ತೆ ವ್ಲಾಗ್ಸ್ ಮಾಡ್ತಿರ್ತೀನಿ, ಸಪೋರ್ಟ್ ಮಾಡ್ರಿ. Thanks for watching, bye. ಮತ್ತು ನೆಕ್ಸ್ಟ್ ವ್ಲಾಗ್ನಾಗ ಸಿಗುನಂತ.